ಚೀಮಂಗಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಎನ್. ಶ್ರೀನಿವಾಸ್ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಎನ್. ಶ್ರೀನಿವಾಸ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 16 ಸದಸ್ಯ ಬಲ ಹೊಂದಿರುವ ಚೀಮಂಗಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮೀಸಲು ನಿಗದಿಪಡಿಸಲಾಗಿದ್ದು, ಶನಿವಾರ ಚುನಾವಣೆ ಪ್ರಕ್ರಿಯೆ ನಡೆಯಿತು. ಹಿಂದಿನ ಉಪಾಧ್ಯಕ್ಷರು ರಾಜೀನಾಮೆ ಸಲ್ಲಿಸಿದ ಕಾರಣ ತೆರವಾದ ಸ್ಥಾನಕ್ಕೆ ಶನಿವಾರ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಕೇವಲ ಒಂದು ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಬಿಜೆಪಿ ಬೆಂಬಲಿತ ಅರಿಕೆರೆ ಎನ್. ಶ್ರೀನಿವಾಸ್ ಅವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ತಹಶೀಲ್ದಾರ್ ಗಗನ ಸಿಂಧು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾದೇವಮ್ಮ, ಸದಸ್ಯರಾದ Saraswathi DM, Amrutha N, Indramma, Nagaraj, Rajappa, N Murthy, Sumitra, Bhramaramba, PDO Tanveer Ahmed ಮತ್ತಿತರರು ಹಾಜರಿದ್ದರು.
ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀನಿವಾಸ್ ಎನ್ ಅವರನ್ನು ಘೋಷಿಸುತ್ತಿದ್ದೇನೆ. ಗ್ರಾಮ ಪಂಚಾಯತಿ ಎಲೆಕ್ಷನ್ ಅನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಚೀಮಂಗಲ ಗ್ರಾಮ ಪಂಚಾಯತಿ ಅಭ್ಯರ್ಥಿಯಾಗಿ ಶ್ರೀನಿವಾಸ್ ಎನ್ ಅವರು ನಾಮಪತ್ರವನ್ನು ಸಲ್ಲಿಸಿದರು. ಅವರಿಗೆ ಸೂಚಕರಾಗಿ ರಾಜಪ್ಪನವರು ಸಲ್ಲಿಕೆಯನ್ನು ಸಲ್ಲಿಸಿದರು. ಅವರ ಹೊರತು ಯಾವ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿರುವುದಿಲ್ಲ. ಒಂದೇ ಅಭ್ಯರ್ಥಿಯಾಗಿರುವುದರಿಂದ ನಾವು ಆ ನಾಮಪತ್ರವನ್ನು ಸ್ವೀಕರಿಸುತ್ತೇವೆ. ತದನಂತರ 2 ಗಂಟೆಗಳ ಕಾಲ ನಾವು ಕಾಲಾವಕಾಶವನ್ನು ಕೊಟ್ಟಿದ್ದೇವೆ. ಅದನಂತರ ನಾವು 10 ನಿಮಿಷ ಕಾಲಾವಕಾಶ ಕೊಟ್ಟು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ಆಗಮಿಸಿ ಕೋರಂ ಅಂದರೆ 16 ಜನದಲ್ಲಿ 8 ಜನರು ಹಾಜರಾದ ನಂತರ ನಾವು ಇದನ್ನು ಸ್ವೀಕರಿಸಿ ಹಿಂಪಡೆಯಲು 15 ನಿಮಿಷಗಳ ಕಾಲಾವಕಾಶವನ್ನು ನೀಡಿದ್ದೇವೆ. ತದನಂತರ ಶ್ರೀನಿವಾಸ್ ಎನ್ ಅವರನ್ನು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಘೋಷಿಸಿದ್ದೇವೆ. Thank you.
ಆಯ್ತಾ?
ಉಪಾಧ್ಯಕ್ಷರ ಒಂದು ರಾಜೀನಾಮೆ ಕೊಟ್ಟರೆ ತೆರವಾಗಿತ್ತು. ಆ ತೆರವಾಗಿರೋ ಸ್ಥಾನಕ್ಕೆ ನನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರ್ತಾರೆ. ಆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ ತಕ್ಷಣ ಒಂದು ವಿಜೇತರಾಗಿ ಒಂದು ಆಯ್ಕೆ ಆಗಿರ್ತೇನೆ. ಮತ್ತು ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಎಲೆಕ್ಷನ್ ಚುನಾವಣಾಧಿಕಾರಿಗಳಾಗಿ ಒಳ್ಳೆ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಕೃತಜ್ಞತೆ, ನಮ್ಮ ಇಲಾಖೆಯಿಂದ ಆಫೀಸ್ ಕಡೆಯಿಂದ ಕೃತಜ್ಞತೆಗಳು. ಅದೇ ರೀತಿ ನಮ್ಮೂರಿನ ಮೊದಲನೆಯದಾಗಿ ನಮ್ಮೂರಿನ ಏನು ಇವತ್ತು ಮತದಾರರು ಏನಿದ್ದಾರೆ ಅವರು ಗೆಲ್ಲಿಸ್ಕೊಟ್ಟು ಆಯ್ಕೆ ಮಾಡಿ ಕಳಿಸೋಂಥ ಒಂದು ಸಮಯ ಏನಿದೆ, ಆ ಸಮಯ ಈಗ ಏನು ಹಳ್ಳಿಯಿಂದ ಡಿಲ್ಲಿವರೆಗೂ ಅಂತಾರೆ, ಬಟ್ ಈಗ ಡಿಲ್ಲಿನೇ ಇರ್ಬೋದು ನನಗೆ ಇದು. ಬಟ್ ಈ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನ ಸ್ವೀಕರಿಸಬೇಕಾದ್ರೆ ನಮ್ಮೂರಿನ ಕಾರ್ಯಕರ್ತರು ಮತ್ತು ನನ್ನ ಸಂಬಂಧಪಟ್ಟಂಥ ಆಗ್ತಂಥ ಒಂದು ಮತದಾರರು ಎಲ್ಲ ನನ್ನ ಯುವಕರು ಎಲ್ಲ ನಮ್ಮ ಊರು ಅವರಿಗೆಲ್ಲ ನಮ್ಮ ಕಡೆಯಿಂದ ಕೃತಜ್ಞತೆಗಳು. ಮತ್ತು ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಮತ್ತೆಲ್ಲ ನನ್ನ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರಿಗೂ, ಅದೇ ನಾರಾಯಣಸ್ವಾಮಣ್ಣವರು, ರಾಜಪ್ಪಣ್ಣವರ ಸದಸ್ಯರಾಗಿರ್ಬೋದು, ನಾಗರಾಜಣ್ಣ ಮಾಜಿ ಅಧ್ಯಕ್ಷರಾಗಿರ್ಬೋದು, ಮಂಜಣ್ಣವರು, ಮುನ್ರಾಜಣ್ಣವರು ಮತ್ತು ಇತರೆ ಎಲ್ಲ ಈಶ್ವರಣ್ಣ ಆಗ್ಬೋದು, ಮತ್ತು ಇತರ ಎಲ್ಲ ನಮ್ಮ ಹಿರಿಯರು, ಮುಖಂಡರು ನನಗೆ ಮಾರ್ಗದರ್ಶನ ಕೊಟ್ಟು, ಏನು ನೀವೇ ತೆರವಾಗಿರೋ ಸ್ಥಾನ ನೀನೇ ಆಗಿರೋ ಸೂಕ್ತ ಅಂತೇಳಿ ಒಂದು ಆಯ್ಕೆ ಮಾಡಿ ನಂಗೆ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಸದಸ್ಯರು ಕೊಡ್ತಾ ನನ್ನ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಒಂದು ನನ್ನ
ನಡೆಸಿಕೊಟ್ಟಂತಹ ನಮ್ಮ ನೆಚ್ಚಿನ ತಹಸೀಲ್ದಾರ್ ಅವರು ಮೇಡಮ್ ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಪರವಾಗಿ ಅವರಿಗೆ ಒಂದು ಕಿರು ಸನ್ಮಾನವನ್ನು.
ಯಾರು?